ವರ್ಷ ಮಾಡ್ತಾರೆ, ಆಗಲ್ಲ. ಸೊ ಇನ್ನೊಂದು ಪಾಯಿಂಟ್ ಏನು ಹೇಳ್ಬೇಕಂದ್ರೆ ಆಶ್ಚರ್ಯಕರ ಆಸಕ್ತಿಕರ ಸಂಗತಿ, ಸೊ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಅಂದರೆ ಈ ಸಂಜಯ್ ಗಾಂಧಿ ಅವರ ಕಂಪ್ನಿಯಲ್ಲಿ ಮಾರುತಿ ಮೋಟಾರ್ಸ್ ಲಿಮಿಟೆಡಲ್ಲಿ ಒಬ್ಬರು ಓದಿರೋ ಇಂಜಿನಿಯರ್ ಇರಲ್ಲ. ಇದು ಫ್ಯಾಕ್ಟು, ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನೀವು ಡಿಸ್ಕ್ರಿಪ್ಷನಲ್ಲಿ ಓದ್ಬೋದು, ನಾನು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ ಇದರದ್ದು, ನೀವು ನೋಡ್ಬೋದು. ಅವ್ರೇನು ಹೇಳ್ತಾರೆ, ಈ ಓದಿರೋದವ್ರನ್ನ ನಾನು ಕೆಲಸಕ್ಕೆ ತಗೊಳಲ್ಲ, ಯಾಕಂದರೆ ನಾನು ಹೇಳ್ತೀನಿ ಏನು ಹೇಳ್ತೀನಿ ಅದ್ರ ಪ್ರಕಾರ ಅವ್ರು ನಡ್ಕೊಳ್ಳಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ತಾರೆ ಅಂದ್ಬಿಟ್ಟು ಅವರು ಈ ಯಾರು ಮಾಮೂಲಿ ಆಮ್ ಆದ್ಮಿಗಳು ಅಂದರೆ ಜನಸಾಮಾನ್ಯನ ಕರೆದು ಟ್ರೈನಿಂಗ್ ಕೊಟ್ಟು ಎಕ್ಸ್ಪರ್ಟ್ಗಳನ್ನ ಮಾಡಿ ಕಾರ್ಗಳನ್ನ ಮಾಡಿ ಅಂತ ಬಿಟ್ಟಿರ್ತಾರೆ. ಯಾವುದೇ ಇಂಜಿನಿಯರ್ ಇರಲ್ಲ ಅವ್ರ ಕಂಪ್ನಿಯಲ್ಲಿ, ಎಲ್ಲ ಆಮ್ ಆದ್ಮಿಗಳು. ನಾನು ಹೋಗ್ಬಿಟ್ಟು ಇಂಜಿನಿಯರ್ ಆಗ್ಬೋದಾಗಿತ್ತು ಅವಾಗ ಬೇಕಿದ್ರೆ. ಸೊ ಈ ಥರ ಇರುತ್ತೆ. ಕಾರ್ಗಳನ್ನ ಇನ್ನೂ ಮಾಡೋಕ್ಕಾಗ್ತಾ ಇಲ್ಲ. ಎಪ್ಪತ್ತೊಂದು ಕಳೆಯುತ್ತೆ, ಎಪ್ಪತ್ತೆರಡು ಕಳೆಯುತ್ತೆ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಕಳೆಯುತ್ತೆ, ಎಪ್ಪತ್ನಾಲ್ಕರಲ್ಲಿ ಪುನಃ ರಿನ್ಯೂವಲ್ ಆಯ್ತದೆ, ಪ್ರೆಷರ್ ಸ್ಟಾರ್ಟ್ ಆಯಿತು, ಎಲ್ಲಪ್ಪ ನಿಮ್ಮ ಕಾರು ಅಂತ ಎಲ್ಲ ಕೇಳೋಕೆ ಸ್ಟಾರ್ಟ್ ಮಾಡಿದ್ರು. ಇಂದಿರಾ ಗಾಂಧಿ ಅವ್ರ ಮೇಲೆ ಪ್ರೆಷರ್ ಬಂತು. ಸೊ ಎಪ್ಪತ್ನಾಲ್ಕರಲ್ಲಿ ಟ್ರೈಂಫ್ ಕಂಪ್ನಿದು ಬೈಕ್ಗಳು, ಇವಾಗ ಬೈಕ್ ಏನು ಬರುತ್ತೆ ಟ್ರೈಂಫ್ ಕಂಪ್ನಿ, ಅದು ತುಂಬ ಹಳೆ ಕಂಪ್ನಿ, ಸಾವಿರದ ಒಂಬೈನೂರ ಐದನೇ ಇಸ್ವಿಯಿಂದನೂ ಇದೆ. ಸೊ ಅದ್ರದ್ದು ಟೂ ಸ್ಟ್ರೋಕ್ ಟೂ ಸ್ಟ್ರೋಕ್ ಇರೋದು ಟೂ ಸಿಲಿಂಡರ್ ಇಂಜಿನ್ನ ತಗೊಂಡು ಕಾರೊಳಗೆ ಫಿಟ್ ಮಾಡ್ತಾರೆ. ಫಿಟ್ ಮಾಡಿಬಿಟ್ಟು ಓಡಿಸೋದಕ್ಕೆ ಟ್ರೈ ಮಾಡ್ತಾರೆ. ಆಬ್ವಿಯಸ್ಲಿ ಒಂದು ಬೈಕು ಅಂದರೆ ಟೂ ಸ್ಟ್ರೋಕ್ ಇರಲಿ ಎಷ್ಟೇ ಇರಲಿ, ಬಟ್ ಅದು ಕೆಪಾಸಿಟಿ ಇರಲ್ಲ, ಓವರ್ ಹೀಟ್ ಆಯ್ತದೆ, ಅದು ವರ್ಕ್ ಆಗಲ್ಲ, ಅಲ್ಲೇ ಕ್ರ್ಯಾಶ್ ಆಗುತ್ತೆ. ಸೊ ಪುನಃ ಇದಾಗಲ್ಲ ಅಂದ್ಬಿಟ್ಟು ಸನ್ಬೀಮ್ ಅಂತ ಒಂದು ಕಾರ್ ಕಂಪ್ನಿ ಇರುತ್ತೆ. ಸೊ ಆ ಕಾರ್ ಕಂಪ್ನಿದು ಇಂಜಿನ್ನ ಹಾಕ್ಬಿಟ್ಟು ಟ್ರೈ ಮಾಡ್ತಾರೆ. ಅದು ಕೂಡ ಲೇಸಿ ಇರುತ್ತೆ, ಹೆವಿ ಸ್ಲೋ ನಡೀತಾ ಇರುತ್ತೆ. ಅದನ್ನ ಟೆಸ್ಟ್ ಮಾಡಬೇಕು ಅಂತ ಅಹಮದ್ ನಗರ್ದು ಡಿಫೆನ್ಸ್ ಫೆಸಿಲಿಟಿಗೆ ಕಳಿಸ್ಬೇಕಾಗಿರುತ್ತೆ, ಅಹಮದ್ ನಗರ್ ಮಹಾರಾಷ್ಟ್ರ. ಸೊ ಅಲ್ಲಿಂದ ಇಲ್ಲಿಗೆ ಅದು ಬರೋಕ್ಕಾಗಲ್ಲ ಅಂತ ಆಲ್ರೆಡಿ ಗೊತ್ತಾಗಿದ್ದಕ್ಕೆ ಟ್ರಕ್ ಮೂಲಕ ಅಹಮದ್ ನಗರ್ಗೆ ತಗೊಬರ್ತಾರೆ, ಅಲ್ಲಿ ಟೆಸ್ಟಿಂಗ್ ಮಾಡ್ತಾರೆ. ಅದ್ರಲ್ಲಿ ಅವ್ರು ಕಂಡು ಬಂದಿದ್ದೇನೆಂದರೆ, ಒಂದು ಇಂಜಿನ್ ಸರಿ ಇಲ್ಲ, ಕಾರು ಮುಂದಕ್ಕೆ ಹೋಯ್ತಾ ಇಲ್ಲ, ಬೇರೆ ಪಾರ್ಟ್ಸ್ಗಳು ಎಲ್ಲ ಕೈಲಿ ಕುಟ್ಟಿ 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 ಸುತ್ತಕೆಲ್ ಮಾಡಿ ಶೇಪ್ಗಳು ಮಾಡಿ ಕೂರಿಸಿರೋದು, ಎಲ್ಲ ಏನೋ ಗುದ್ದಿರೋ ಕಾರ್ಗಳ ಥರ ಅನ್ನಿಸ್ತೈತೆ. ಯಾಕಂದ್ರೆ ಮಷಿನರಿಲಿ ಮಾಡಿದ್ರೆ ಫ್ಲ್ಯಾಟ್ ಶೀಟ್ಸು ಆ ಥರ ಆಯ್ತದೆ, ಬಟ್ ಈ ಎಲ್ಲ ಪಾರ್ಟ್ಸನ್ನ ಕೈಲಿ ಕುಟ್ಟು ಕುಟ್ಟು ಮಾಡಿರೋದ್ರಿಂದ ಎಲ್ಲ ಏನೋ ಗುದ್ದಿರೋ ಕಾರ್ ಥರ ಅನಿಸುತ್ತೆ. ಇನ್ನೊಂದು ಮೇಜರ್ ಫ್ಲಾ ಅವ್ರು ಏನು ನೋಡಿದ್ರು ಅಂದರೆ, ಚಾವಣಿ ಮೇಲಿಂದ ನೀರು ಬಿದ್ದರೆ ಅದು ಮುಂದಕ್ಕೆ ಕೆಳಕ್ಕೆ ಸೈಡ್ಗೆ ಹೋಗೋದ್ ಬದಲು ಒಳಗಡೆಗೆ ಸೋರ್ತಾ ಇರುತ್ತೆ, ಸೀಟ್ಗಳೆಲ್ಲ ತೇವಾಯ್ತಾ ಇರುತ್ತೆ ಟೆಸ್ಟಿಂಗಲ್ಲಿ. ಸೊ ಇದನ್ನೆಲ್ಲ ಅವರು ರಿಪೋರ್ಟಲ್ಲಿ ಹಾಕ್ತಾರೆ, ಬಟ್ ಆಬ್ವಿಯಸ್ಲಿ ಅದನ್ನ ಯಾವುದು ತೋರಿಸಲ್ಲ, ಡೈರೆಕ್ಟು ಅಪ್ರೂವಲ್ ಆಗಿದೆ ಅಂತ ಹೇಳ್ತಾರೆ. ಬಟ್ ಅಲ್ಲಿವರೆಗೆ ಅವರು ಸದ್ಯಕ್ಕೆ ಎರಡು ಮೂರು ಕಾರ್ಗಳು ಮಾಡಿದ್ದಾರೆ, ಅದೇ ಸೇಮ್ ರಿಪ್ಲಿಕೇಟ್ ಮಾಡಿ ಇಪ್ಪತ್ತು ಕಾರ್ನ ಮಾಡ್ತಾರೆ. ಪುನಃ ದುಡ್ಡು ಬೇಕು, ಬ್ಯಾಂಕ್ ಬಳಿ ಕೇಳ್ತಾರೆ. ಅವ್ರು ಹೇಳ್ತಾರೆ ನಿಮ್ಮದು ಅಟ್ಲೀಸ್ಟ್ ಕಾರಾದರೂ ತೋರಿಸಿ, ಕಾರ್ ರೆಡಿ ಮಾಡಿರೋದು ಒಂದು ಕಾರ್ ತೋರಿಸ್ತಾರೆ, ಇಲ್ಲ ಇಪ್ಪತ್ತು ಕಾರ್ ಮಾಡ್ತಾರೆ. ಪ್ರಧಾನಿ ಮಗಂಗೆ ಲೋನ್ ಸಿಕ್ಕಲ್ಲ, ಇದು ನನಗೆ ಗೊತ್ತಿಲ್ಲ, ಆರ್ಟಿಕಲ್ಗಳಲ್ಲಿ ನಾನೆಲ್ಲ ಅಧ್ಯಯನ ಮಾಡಿದಾಗ ಇದೇ ಇದ್ದಿದ್ದು ಫ್ಯಾಕ್ಟ್ರಿ ಹೇಳ್ತಾ ಇದ್ದೀನಿ, ಲೋನ್ ಅಂತೂ ಸಿಕ್ಕಲ್ಲ. ಪುನಃ ಸಾವಿರದ ಒಂಬೈನೂರ ಎಪ್ಪತ್ತೈದು ಆಯ್ತದೆ ಎಮರ್ಜೆನ್ಸಿ ಅಂತ, ಆಪತ್ಕಾಲ ಎಮರ್ಜೆನ್ಸಿ. ಸೊ ಅದನ್ನು ಘೋಷಣೆ ಮಾಡಾದ್ಮೇಲೆ ಅಲಹಾಬಾದ್ ಕೋರ್ಟಲ್ಲಿ ದೋಷಿ ಅಂತ ಘೋಷಣೆ ಮಾಡಿ ಆದಮೇಲೆ ಇಂದಿರಾ ಗಾಂಧಿ ಅವ್ರನ್ನ ಅವರು ಎಮರ್ಜೆನ್ಸಿ ಘೋಷಣೆ ಮಾಡ್ತಾರೆ. ಸಂಜಯ್ ಗಾಂಧಿ ಅವರು ಮೇನ್ ಕೀ ಪ್ಲೇಯರ್ ಆಗಿರ್ತಾರೆ. ಸೊ ಅವರು ಈ ಮಾರುತಿ ಈ ಸವಾಸ ಸಾಕು ಅಂದ್ಬಿಟ್ಟು ಒಂದು ಎರಡು ಮೂರು ವರ್ಷ ತಣ್ಣಗೆ ಆಗ್ಬಿಡ್ತಾರೆ, ಇದೆಲ್ಲ ಬೇಡ ಅಂತ. ಸೊ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಪುನಃ ಇದು ಮುಂಚೂಣಿಗೆ ಬರ್ತದೆ, ನಿಮ್ಮದು ಕಾರಲ್ಲಿ ಏನು ಅಂತ. ಪುನಃ ಅದಕ್ಕೆ ಅವರು ನಾವು ಇನ್ಮೇಲೆ ರೋಡ್ ರೋಲರ್ಸ್ ಮಾಡ್ತೀವಿ, ಕಾರ್ ಮಾಡಲ್ಲ, ಜೊತೆಗೆ ಮಷಿನರಿಗಳು ಮಾಡ್ತೀವಿ, ಕಾರ್ ಮಾಡಲ್ಲ ಅಂದ್ಬಿಟ್ಟು ಅದು ಬೇರೆ ಚೇಂಜ್ ಮಾಡ್ತಾರೆ. ಸೊ ಅಲ್ಲಿಗೆ ಪುನಃ ನೆಕ್ಸ್ಟ್ ಸರ್ಕಾರ ಬಂದಿದ್ದು ಇದನ್ನೆಲ್ಲ ಲಿಕ್ವಿಡೇಟ್ ಮಾಡಿಬಿಡ್ತಾರೆ. ಇವ್ರದ್ದು ಎಮರ್ಜೆನ್ಸಿ ಮುಗ್ದಾದ್ಮೇಲೆ ಪುನಃ ಚುನಾವಣೆ ಆಗುತ್ತೆ, ಜನದ ಸರ್ಕಾರ ಬರುತ್ತೆ, ಅವರು ಲಿಕ್ವಿಡೇಟ್ ಮಾಡಿ ಈ ಮಾರುತಿ ಈ ಕಂಪ್ನಿ ಏನಿದೆ ಅದರದ್ದು ಎಲ್ಲನೂ ಮಾರಾಟ ಮಾಡಿಬಿಡ್ತಾರೆ. ಸೊ ಅಲ್ಲಿಗೆ ಕಂಪ್ನಿ ಮುಚ್ಚೋಯ್ತು ಸದ್ಯಕ್ಕೆ. ಪುನಃ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಪುನಃ ಇಂದಿರಾ ಗಾಂಧಿಯವರು ಪುನಃ ಅಧಿಕಾರಕ್ಕೆ ಬರ್ತಾರೆ. ಪುನಃ ಅವ್ರ ಅಧಿಕಾರಕ್ಕೆ ಬಂದಮೇಲೆ ಏನಾಗುತ್ತೆ, ಅಧಿಕಾರ ಬಂದರು, ಅಧಿಕಾರಕ್ಕೆ ಬಂದು ಸ್ವಲ್ಪ ದಿನ ಆದಮೇಲೆ ತಮ್ಮ ಮಗನ ಮರಣ ಆಗುತ್ತೆ. ಸಂಜಯ್ ಗಾಂಧಿ ಅವರು ಏರ್ ಕ್ರ್ಯಾಶಲ್ಲಿ ತೀರೋಗ್ತಾರೆ. ಅವರು ಪೈಲಟ್ ಕೂಡ ಆಗಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅವರು ಪೈಲಟ್ ಟೆಸ್ಟಿಂಗಲ್ಲಿ ಪಾಸಾಗಿ ಅವರು ಪೈಲಟ್ ಕೂಡ ಆಗಿದ್ದರು. ಅವ್ರದ್ದು ಮರಣ ಆಗುತ್ತೆ ಪಾಪ. ಸೊ ನೆಕ್ಸ್ಟು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಇಂದಿರಾ ಗಾಂಧಿ ಅವರು ತಮ್ಮ ಮಗನ ಈ ಕನಸನ್ನು ನಾನಾದರೂ ನನಸು ಮಾಡಬೇಕು ಅಂತ ಪುನಃ ತಮ್ಮ ಆಪ್ತ ಸಲಹೆಗಾರಂಗೆ ಹೇಳ್ತಾರೆ, ಯಾವ್ದಾದ್ರು ಒಳ್ಳೆ ಕಂಪ್ನಿ ಹುಡುಕಿ ಪ್ರಪಂಚ ಪ್ರಪಂಚದಲ್ಲಿ ಅವ್ರ ಜೊತೆ ಟೈಅಪ್ ಆಗಿ ಟೆಕ್ನಾಲಜಿ ಎಕ್ಸ್ಚೇಂಜ್ ಮೂಲಕ ಒಂದು ಕಂಪ್ನಿ ಮಾಡೋಣ ಅಂತ. ಸೊ ಅವಾಗಲೇ ಸುಜುಕಿ ಅವರು ಪ್ರಪೋಸಲ್ ಕೊಡ್ತಾರೆ, ನಾವು ನಿಮಗೆ ಸೂಕ್ತವಾದ ಸಣ್ಣ ಕಾರ್ನ ಮಾಡ್ಕೊಡ್ತೀವಿ. ಅವ್ರದ್ದು ಆಲ್ರೆಡಿ ಆಲ್ಟೋ, ಈ ಮಾರುತಿ ಏಯ್ಟ್ ಹಂಡ್ರೆಡ್, ಇವಾಗ ಆಲ್ಟೋ ಆಲ್ಟೋ ಕೆಟೆನ್ ಅಂತೀವಿ, ಬಟ್ ಏಯ್ಟ್ ಹಂಡ್ರೆಡ್ ಅಂತ ಅವ್ರು ಫಸ್ಟ್ ಹೆಸರಿಟ್ಟಿರಲ್ಲ, ಆಲ್ಟೋ ಅಂತಲೇ ಜಪಾನಲ್ಲಿ ಅವರು ಆಲ್ಟೋ ಅಂತಲೇ ಹೆಸರಿಟ್ಬಿಟ್ಟು ಫಸ್ಟಿಂದನೇ ಮಾರ್ತಿರ್ತಾರೆ. ಸೊ ಆಲ್ಟೋಗನ ಇಲ್ಲಿ ಏಯ್ಟ್ ಹಂಡ್ರೆಡ್ ಅಂತ ಹೆಸರಿಟ್ಬಿಟ್ಟು ಮಾರ್ತಾರೆ, ಮಾರುತಿ ಏಯ್ಟ್ ಹಂಡ್ರೆಡ್ ಅಂತ. ಸೊ ನಾವು ನಿಮಗೆ ಕಾರ್ ಮಾಡ್ಕೊಡ್ತೀವಿ ಅಂತ ಒಂದು ಇದಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅವರಿಬ್ರಿಗೂ ಒಪ್ಪಂದ ಆಗುತ್ತೆ. ಸಾವಿರದ ಎಂಬೈ ಎಂಬತ್ತೆರಡರ ಕೊನೆ ಇದರಿಂದ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಭಾರತದ ಮೊದಲನೇ ಕಾರು ಮಾರುತಿ ಸುಜುಕಿ ಕಡೆಯಿಂದ ಮಾರಾಟ ಆಗುತ್ತೆ. ಅದೇ ಮಾರುತಿ ಸುಜುಕಿ ಏಯ್ಟ್ ಹಂಡ್ರೆಡ್.
ಸೊ ಮುಂದಿನ ಪಾರ್ಟಲ್ಲಿ ಮಾರುತಿ ಸುಜುಕಿದು ಎರಡನೇ ಅಧ್ಯಾಯನ ಕಂಪ್ಲೀಟಾಗಿ ನಾವು ನೋಡೋಣ. ಸೊ ವಿಡಿಯೋ ಇಷ್ಟ ಆಗಿದೆ, ಇಲ್ಲಿವರೆಗೂ ನೀವು ನೋಡಿದರೆ ಲೈಕ್ ಮಾಡಿ. ಆಬ್ವಿಯಸ್ಲಿ ಸ್ಟಾರ್ಟ್ ಮಾಡಿದವರು ಒಂದು ಕೆಲವೇ ಪರ್ಸೆಂಟ್ ಜನ ಇಲ್ಲಿವರೆಗೂ ನೋಡಿರ್ತಾರೆ. ನಿಮ್ಮದೇನು ಅಭಿಪ್ರಾಯ ಇದೆ ಅದನ್ನ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಮೊದಲನೇ ಕಾರು ಸುಜುಕಿ ಆಗಿದ್ದರೆ, ಇಲ್ಲ ನೀವು ಓಡಿಸಿದ ಮೊದಲನೇ ಕಾರು ಸುಜುಕಿ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಯಾವ ಕಾರ್ ಓಡಿಸಿದ್ದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.